PC ಮೋಹನ್ಗೆ ಒಂದ್ಸರಿ ಕೇಳಿದ್ದೆ ನಾನು. ಈ ಬಂದು ಕೇಳ್ತೀರ, ನಾಚಿಕೆ ಆಗ್ಲನ್ರಿ ನಿಮಗೆ? ನೋಡ್ರಿ ನಮ್ಮ ಜನಗಳು ಹೆಂಗಿದ್ದಾರೆ, ಮೊದಲು ಅದು ನೋಡ್ರಿ ನೀವು. ಮೋದಿ ಬಂದರು, ಏನು ಕೊಟ್ಟರು? ನಾನು ಬಂದರೆ ಒಬ್ಬೊಬ್ರಿಗೂ 15 ಲಕ್ಷ ಹಾಕ್ತೀನಿ ಅಂದರು.
ಬಂತಲ್ಲ ಸರ್?
ಎಲ್ಲಿ
ಬರ್ಲಿಲ್ವಾ?
ಎಷ್ಟು ಜನಗಳಿಗೆ ಹಾಕಿದ್ದಾರೆ? ವಿಟ್ನೆಸ್ ಇದೆಯಾ? ಮಾತಲ್ಲಿ ಮಾತ್ರ ಕೊಟ್ಟರು. ರಾಮ ಮಂದಿರ ಯಾರಿಗೋಸ್ಕರ? ಆದ್ರಿಂದ ಜನಗಳಿಗೆ ಏನು ಪ್ರಯೋಜನ?
700 ಕೋಟಿ ವಲ್ಲಭಾಯ್ ಪಟೇಲ್ ಮೂರ್ತಿ, ಇಲ್ಲಿ 300 ಕೋಟಿ ಕೆಂಪೇಗೌಡ ಮೂರ್ತಿ ಎಲ್ಲ ಕಟ್ತಾ ಇದ್ದಾರೆ.
ಹಾಂ, ಏನ್ರಿ ಅದರಿಂದ ಜನಗಳಿಗೆ ಏನ್ರಿ? ಪ್ರತಿಮೆ ಬಿಟ್ರೆ ಸಾಕ?
2 ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರು ಪ್ರತಿ ವರ್ಷ.
ಕೊಟ್ರಾ?
ಅದೇ
ಕೊಟ್ರಾ? ನೀವೇ ಹೇಳ್ತೀರಾ ಕೊಟ್ರಾ?
ಬಿಜೆಪಿ ನಾಯಕರು ಏನಿದ್ದಾರೆ
ಸರ್, ಅವರು ಸ್ಲೇವರಿ ಆಗಿದ್ದಾರೆ. ಅವ್ರ ಹಿಂದೆ ಇರೋದು ಯಾರು ಗೊತ್ತಾ?
ಬರೇ
ಕೆಟ್ಟ ನನ್ನ ಮಕ್ಳು, ನಾಯಿ ನನ್ನ ಮಕ್ಳು.
ಚುನಾವಣಾ ಬಾಂಡ್ ಅಂತೇಳಿ ಅದು ಗೊತ್ತಿರ್ಬೇಕು ಸರ್ ಅದು.
ಹಾಂ ರೀ, ಅದು ದೊಡ್ಡ ಕಲ್ತಾನೆ ಇಡೀ ಪ್ರಪಂಚದಲ್ಲಿ ದೊಡ್ಡ ಕಲ ಅವನು, ವಿಶ್ವಗುರುನ ಕಲ್ಗುರುಗಳು.
ಹಾ,
ನನ್ನ ಹೆಸರು ತಂಗರಾಜ್ ಅಂತ. ನಾನು ಇದೇ ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿ ಸೇರಿರೋನು. PC ಮೋಹನ್ಗೆ ಒಂದ್ಸರಿ ಕೇಳಿದ್ದೆ ನಾನು. ಈ ಬಂದು ಕೇಳ್ತೀರಲ್ಲ, ನಾಚಿಕೆ ಆಗ್ಲನ್ರಿ ನಿಮಗೆ? ನೋಡ್ರಿ ನಮ್ಮ ಜನಗಳು ಹೆಂಗಿದ್ದಾರೆ, ಮೊದಲು ಅದು ನೋಡ್ರಿ ನೀವು. ವೋಟಿಂಗ್ ಟೈಮಲ್ಲಿ ಮಾತ್ರ ನಮ್ಗೆ ಓಟ್ ಹಾಕಿನ ಬಂದು ಕೇಳ್ತೀರಾ? ಇವ್ರಿಗೆಲ್ಲ ಕೆಲಸ ಯಾರೀ ಮಾಡೋದು? ನಿಮ್ಗೆ 5 ವರ್ಷ ಮೊದಲು ಕೊಟ್ಟು ಸೆಕೆಂಡ್ ಟೈಮ್ ನಿಮ್ಗೆ ಕೊಟ್ಟಿದ್ವಿ, ಏನ್ರಿ ನೀವು ಮಾಡಿದ್ದೀರಾ?
10 ವರ್ಷ ಆಯ್ತು.
ಅದೇ ಏನು ಮಾಡಿದ್ದೀರಾ ಕೇಳಿದೆ. ಆಮೇಲೆ ಇವ್ರ ಪ್ರಕಾರ ಈಗ ಮುಂದಿನ ಭೇಟಿ ಕೊಟ್ರಲ್ಲ, ಅವ್ರ ಪ್ರಕಾರ ನೋಡಿದ್ರೆ ಮೋದಿ ಬಂದರು, ಏನು ಕೊಟ್ಟರು? ನಾನು ಬಂದರೆ ಒಬ್ಬೊಬ್ರಿಗೂ 15 ಲಕ್ಷ ಹಾಕ್ತೀನಿ ಅಂದರು.
ಬಂತಲ್ಲ ಸರ್?
ಎಲ್ಲಿ
ಬರ್ಲಿಲ್ವಾ?
ಎಷ್ಟು ಜನಗಳಿಗೆ ಹಾಕಿದ್ದಾರೆ? ವಿಟ್ನೆಸ್ ಇದೆಯಾ?
ಬುಲೆಟ್ ಟ್ರೈನ್ ನಲ್ಲಿ ಬರ್ತಾ ಐತೆ.
ಮಾತಲ್ಲಿ ಮಾತ್ರ ಕೊಟ್ಟರು. ಬಾಯಲ್ಲಿ ನಾನು ಬಿರಿಯಾನಿ ತಿಂತೀನಿ ಅಂದರೆ ಆಗತ್ತಾ? ತಿನ್ನಬೇಕು. ಅದು ಏನಿಲ್ಲ ಅವ್ರದ್ದು, ಬರೀ ಮಾತೆ. ಒಂದೊಂದು ಸ್ಟೇಟ್ಗೂ ಅವ್ರು ಮಾಡಿರೋದು ಏನು ಗೊತ್ತಾ? ಬರೀ ಮಾತು ಮಾತ್ರ ಕೊಟ್ಟರು ಅವತ್ತು, ಏನು ಮಾಡಿಲ್ಲ. ಜನಗಳು ಹೆಂಗೆ ನಂಬ್ತಾರೆ ಅವ್ರನ್ನ? ಅವರು ಚೆನ್ನಾಗಿ ಕೆಲಸ ಮಾಡಿದರೆ ನಾನು ಬಂದು ನಾನೇ ಇವ್ರಿಗೆಲ್ಲ ಓಟ್ ಹಾಕ್ರಿ ಅಂತೀನಿ.
ಸರ್, ಮೋದಿ ತುಂಬಾ ಕೆಲಸ ಮಾಡಿದಾರಲ್ಲ ಸರ್.
ಏನು ಮಾಡಿದ್ದಾರೆ ಹೇಳಿ?
ರಾಮ ಮಂದಿರ ಕಟ್ಸಿದ್ರು.
ರಾಮ ಮಂದಿರ ಯಾರಿಗೋಸ್ಕರ? ಆದ್ದರಿಂದ ಜನಗಳಿಗೆ ಏನು ಪ್ರಯೋಜನ?
ಯಾರ ಕಾಸ್ರಿ ರಾಮ ಮಂದಿರ ಕಟ್ಟಕ್ಕೆ?
ಇರಿ ಇರಿ ಇರಿ, ಜನಗಳಿಗೆ ಏನು ಪ್ರಯೋಜನ ಹೇಳ್ರಿ ನೀವು?
ಬಟ್
ಜನಗಳಿಗೆ ಪ್ರಯೋಜನ ಇರೋದು ಮಾಡಿದ್ರೆ ನಿಮ್ಗೆ ಜನಗಳು ಅವ್ರು ಮಾಡಿದ್ರೆ ಅಂತ ಓಟ್ ಹಾಕ್ತಾರೆ. ದೇವಸ್ಥಾನ ಕಟ್ಟರೆ ನೀನು ಹೋಗ್ತೀಯಾ, ಅವ್ರು ಹೋಗಲ್ಲ, ನಾನು ಹೋಗಲ್ಲ. ಒಬ್ರಿಗೆ ದೇವಸ್ಥಾನ ಸಾಕಾ?
ಸರ್, ಈಗ ವಲ್ಲಭಾಯ್ ಪಟೇಲ್ 700 ಕೋಟಿ, 700 ಕೋಟಿ ವಲ್ಲಭಾಯ್ ಪಟೇಲ್ ಮೂರ್ತಿ, ಇಲ್ಲಿ 300 ಕೋಟಿ ಕೆಂಪೇಗೌಡ ಮೂರ್ತಿ ಎಲ್ಲ ಕಟ್ತಾ ಇದ್ದಾರೆ.
ಆದ್ದರಿಂದ ಎಷ್ಟೊಂದು ಕೋಟಿ ಲಾಸು. ಹಾಂ, ಏನ್ರಿ ಅದರಿಂದ ಜನಗಳಿಗೆ ಏನ್ರಿ? ಪ್ರತಿಮೆ ಬಿಟ್ರೆ ಸಾಕಾ? ಹಾಂ, ಇಲ್ವಾ? ಜನಗಳಿಗೆ ನೀನು ಒಳ್ಳೆ ಕೆಲಸ ಮಾಡಬೇಕು, ನೀನು ಓಟ್ ಕೇಳೋದು ಬೇಡ, ಆಟೋಮೆಟಿಕ್ ಅವರೇ ಡೆಪಾಸಿಟ್ ಮಾಡ್ತಾರೆ ಇಲ್ವಾ?
ಸರ್, ಈ ರೇಟ್ ಎಲ್ಲ ಈಗ BJP ಸರ್ಕಾರ ಬಂದಮೇಲೆ ರೇಟ್ ಎಲ್ಲ ಜಾಸ್ತಿ ಆಯ್ತಲ್ಲ.
ಹಾಂ, ಏನ್ರಿ ನೀಟಿಂತ ಓದೋ ಹುಡುಗರೆಲ್ಲ ಹಾಳು ಮಾಡಿದ್ದಾರೆ. ನೀಟಿಂತ ಎತ್ಬಿಟ್ಟು ಆ ನೀಟು ಪಾಸ್ ಆಗೋರ್ಗೆ ಮಾತ್ರ ಅಂತಾರೆ. ಮಿಕ್ಕಿದ ಜನಗಳು ಏನಾಗೋದು? ಏನಿಲ್ಲದೆ ಜನಗಳು ನಮ್ಮ ದೇಶದಲ್ಲಿ 80% ಇದ್ದಾರೆ.
ಈಗ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರು ಪ್ರತಿ ವರ್ಷ.
ಕೊಟ್ರಾ?
ಅದೇ
ಕೊಟ್ರಾ? ನೀವೇ ಹೇಳ್ತೀರಾ ಕೊಟ್ರಾ?
ಹೇಳ್ರಿ. ಅವ್ರು ಕೆಲಸ ಮಾಡಿದರೆ ಅವ್ರು ಓಟ್ ಕೇಳೋದು ಬೇಡ, ಆಟೋಮೆಟಿಕ್ ಹಾಕ್ತಾರೆ ಜನಗಳು. ಈಗ ನಾನು ಮಾತಾಡ್ತೀನಲ್ಲ, ನಾನು ಹಾಕ್ತೀನಿ. ಈಗ ಬಂದು ನನ್ನ ಹತ್ರ ನಿನ್ನ ಓಟು ನನಗೆ ಹಾಕಂದ್ರೆ ನಾನು ಏನು ಕೇಳ್ತೀನಿ? ಇದೇ ಮಾತು ಕೇಳೋದು, ನೀವು ಮಾಡಿರೋದು ಏನು? 10 ವರ್ಷ ಕೊಟ್ಟಿದ್ದೀವಿ, 10 ವರ್ಷದಲ್ಲಿ ದೇವಸ್ಥಾನ ಕಟ್ಟಿ ಕರೆಕ್ಟ್, ಅದು ಒಂದು ಡಿವೋಷನಲ್ ಸಪ್ರೇಟ್ ಅದು, ಅದ್ರ ಬಗ್ಗೆ ಯಾರು ಏನು ಮಾತಾಡೋಂಗಿಲ್ಲ.
ಸರ್, ಈಗ ಬಿಜೆಪಿ ನಾಯಕರು ಏನಿದ್ದಾರೆ
ಸರ್, ಅವರು ಸ್ಲೇವರಿ ಆಗಿದ್ದಾರೆ. ಅವ್ರ ಹಿಂದೆ ಇರೋದು ಯಾರು ಗೊತ್ತಾ?
ಬರೇ
ಕೆಟ್ಟ ನನ್ನ ಮಕ್ಳು, ನಾಯಿ ನನ್ನ ಮಕ್ಳು. ಹಂಗೆ ಹೇಳ್ಬಾರ್ದು, ನಾಯಿ ನನ್ನ ಮಕ್ಳು. ಅವ್ರನ್ನ ಮೋದಿನ ಹಿಡ್ಕೊಂಡು ನಾನು ಹೇಳ್ದಾಗ ನೀವು ಮಾಡಬೇಕು ಹಂಗೆ ಪ್ರೆಷರ್ ಕೊಡ್ತಾ ಇದ್ದಾರೆ, ಆಯ್ತಾ? ಅದು ಮೋದಿ ಒಳ್ಳೆಯವರೇ, ನಾನು ಹೇಳೋದು ಮೋದಿ ಒಳ್ಳೆಯವರೇ. ಕೆಲಸ ಮಾಡಕ್ಕೆ ಬಿಡ್ಬೇಕಲ್ಲ, ಯಾಕೆ ಬಿಟ್ಟಿಲ್ಲ? 4% ಇತ್ಕೊಂಡು ಕೇಳಿ, 4% ಇತ್ಕೊಂಡು 96% ಜನಗಳನ್ನ ರೂಲ್ ಮಾಡ್ತಾರೆ.
ಸರ್, ಈಗ ಚುನಾವಣಾ ಸರ್, ಈಗ ಚುನಾವಣಾ ಬಾಂಡ್ ಇಟ್ಕೊಂಡು ಅರವಿಂದ್ ಕೇಜ್ರಿವಾಲ್ ಒಳಗೆ, ಇದು ಅಬಕಾರಿ ನೀತಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಒಳಗೆ ಹಾಕಿದ್ರು.
ಕರೆಕ್ಟು.
12,000 ಕೋಟಿ ಲೂಟಿ ಮಾಡಿದ್ದಾರೆ ಚುನಾವಣಾ ಬಾಂಡ್ ಇಟ್ಕೊಂಡು.
ಹಾಂ, ಇರಿ ಇರಿ, ಎಷ್ಟು ಸಾವಿರ ಕೋಟಿ?
12,000 ಕೋಟಿ.
ಇವನು ಲಕ್ಷಾಂತರ ಕೋಟಿ ಲೂಟ್ ಮಾಡೋನಲ್ಲ ಮೋದಿ ಬಿರಡು. ಯಾರು ಕೊಡೋದು?
ಅಲ್ಲ, ಮೋದಿನೇ ಅಲ್ಲ, ಮೋದಿನೇ ಚುನಾವಣಾ ಬಾಂಡ್ ಅಂತೇಳಿ ಅದು ಗೊತ್ತಿರ್ಬೇಕು ಸರ್ ಅದು.
ಯಾರಿದು? ಹಾಂ ರೀ, ಅದು ದೊಡ್ಡ ಕಲ್ತಾನೆ ಇಡೀ ಪ್ರಪಂಚದಲ್ಲಿ ದೊಡ್ಡ ಕಲ್ಲ ಅವನು ಮಗ.
ಹಾಂ,
ಒಂದೊಂದು ಸ್ಟೇಟ್ಗೆ ಶೇರ್ ಕೊಡಬೇಕು, ಕೊಟ್ಟನ ಕರೆಕ್ಟಾಗಿ? ಕೊಟ್ಟಿಲ್ಲ ಯಾರಿಗೂ, ಮೋಸ ತಾನೇದು.
GST ಇದು
ಅದೇ ರೀ, GST 9%, ಇದು 9%, ಅದು ಪರ್ಸೆಂಟ್, ಸ್ಟೇಟ್ದು ಸೆಂಟ್ರಲ್ದು 18 ಆಗುತ್ತೆ.
18.
ಕೊಟ್ಟನಾ? ಇಲ್ಲ. 1 ಪೈಸಾ 2 ಪೈಸಾ ಕೊಡೋದು, ಮಿಕ್ಕಿದೆಲ್ಲ ಏನಾಯಿತು? ಇದೆಲ್ಲ ಕೇಳೋದು ಯಾರು? ಹೋಗೋ BJP ಅಂತ ನಾವು ಓಟಾಕಿ ಕಳಿಸ್ತೀವಿ, ಅವ್ರು ಕೇಳ್ತಾರ? ನನಗೆ ಈ ಸೀಟ್ ಸಿಕ್ತು ಸಾಕು, ಅವ್ರು ಹೇಳ್ದಂಗೆ ನಾನು ತಲೆ ಆಡ್ಸ್ಕೊಂಡಿದ್ದೀನಿ, ಅದಕ್ಕೆಲ್ಲ ಓಟ್ ಹಾಕೋದು.
ಸರ್, ಈ ಮೋದಿ
ಜನಗಳ ಬಗ್ಗೆ ಕೇಳಬೇಕು, ಅದಕ್ಕೆ ಓಟ್ ಹಾಕೋದು.
ಸರ್, ಮೋದಿ ಬಡವ್ರಿಗೆ ಕೆಲಸ ಮಾಡೋಕ್ಕಿಲ್ಲ, ಅಂಬಾನಿ ಅದಾನಿ ಅಂತವ್ರಿಗೆ ಜಾಸ್ತಿ ಕೆಲಸ ಮಾಡ್ತಾರೆ ಅಂತ.
ಸರ್, ಅವನಿಗೆ ಸರ್ ಮಾಡಿರೋದೆಲ್ಲ ಈಗ ಹೇಳಿದ್ರಲ್ಲ, ಇವನಿಗೆ ಮಾಡಿರೋದೆಲ್ಲ ಅವರು. ಏನು ಅದು ಏರ್ ಇದು ಅವ್ರಿಗೆ ಕೊಟ್ಟವ್ರೆ. ಡಿಫೆನ್ಸು ಇನ್ನೂ ಅದು ಕೊಟ್ಬಿಡ್ತಾರೆ, ಡಿಫೆನ್ಸು ಕೊಟ್ಬಿಡ್ತಾರೆ.
ಖಾಸಗಿ ಮಾಡ್ತಾರೆ, BSNL.
ಕೊನೆಯಲ್ಲಿ ಎಲ್ಲ ಹೊಡೆದಾಕ್ಬಿಟ್ಟು ನಾವು ಎಸ್ಕೇಪ್ ಆದ್ರೆ ಸರಿ ಅಂತ ಅಂತ ಕಳ್ಳರು, ದೊಡ್ಡ ಕಳ್ಳರು.
ಸರ್, ಮತ್ತೆ ಇಷ್ಟೆಲ್ಲ ಆದ್ರೆ ಯಾಕೆ ಸರ್ ಮೋದಿನ ವಿಶ್ವಗುರು ಅಂತ ಕರೀತಾರೆ?
ಹಾಂ,
ವಿಶ್ವಗುರು ಅಲ್ಲ ಯಾರು
ಅಲ್ಲ, ಇಷ್ಟೆಲ್ಲ ಆದ್ರೆ ವಿಶ್ವಗುರು ಅಂತ ಕರೀತಾರೆ.
ಅದು ಒಳ್ಳೆ ನೋಡಿ ವಿದ್ಯಾವಂತರು ಇವರು, ಯಾರು ಅವ್ರನ್ನ ಲೈಕ್ ಮಾಡಲ್ಲ.
ಅಲ್ಲ, ಇದೊಂದ್ಸಲ ಅವರೇ ಬರ್ತಾರೆ.
ವಿಶ್ವಗುರು ಏನಕ್ರಿ ಆಗ್ಬಿಡ್ತಾರ ಅವರು?
ವಿಶ್ವಗುರುನ ಕಲ್ಗುರುಗಳು, ಗುರುಗಳು ಅಂತಾರಲ್ಲ, ಎಲ್ಲ ಒಳ್ಳೆಯವರಿಲ್ಲ. ಒಳ್ಳೆಯವರು ಒಳ್ಳೆ ಮಾತಾಡ್ಕೊಂಡು ಏನು ಇಲ್ದೇ ಇದ್ರಲ್ಲ ಜನಗಳು, ಅವ್ರಿಗೆ ಹೆಲ್ಪ್ ಮಾಡ್ತಾರೆ.
ಯಾರಿಗೆ ಹೇಳೋದು ಅದು ಹೇಳಿ.
ವಿಶ್ವಗುರು ಅವ್ರಿಗೆ ಕೊಟ್ಟಿರೋರಲ್ಲ, ವಿಶ್ವಕ್ಕೆ ಗುರು ಆಗಲ್ಲ, ಒಬ್ಬರೇ ಗುರು. ಗುರು ಯಾರು ಗುರುಗಳಲ್ಲ, ಮನುಷ್ಯರು ಇವತ್ತಿತ್ತು ನಾಳೆ ಸಾಯೋರಿಲ್ಲ, ಆಯ್ತಾ? ಹಂಗೆ ಗುರು ನಿಮ್ಮದು, ಗುರು ಅಂದರೆ ದೇವ್ರಿಗೆ ಮಾತ್ರ ಹೇಳ್ಬೇಕು ಅದು, ಇಲ್ವಾ? ತಂದೆ ಈ ಪ್ರಪಂಚಕ್ಕೆ ಒಂದೇ ಒಂದು ತಂದೆ, ಅದು ಯಾರು ಎಂತ ಅದಿಲ್ಲ, ಒಬ್ಬನೇ ತಂದೆ.
ಸರ್, ಈ PC Mohan ಏನ್ ಮಾಡಿದ್ದಾರೆ ಕ್ಷೇತ್ರದಲ್ಲಿ ಕೆಲಸ ಏನ್ ಮಾಡಿದ್ರು?
ಸರ್.
ಒಂದೆರಡು ಹೆಸರು ಹೇಳಿ.
ಹಾಂ ಸರ್, ಏನು ಸರ್ ಇದು?
ಕೆಲಸ ಮಾಡಿದ ಒಂದೆರಡು ಹೆಸರು ಹೇಳಿ.
ಓಟ್ ಕೇಳಕ್ಕೆ ಮಾತ್ರ ಬರ್ತಾರೆ ಸರ್. ಇದಿಲ್ಲ. MLA period ಇನ್ನೊಬ್ಬ ಕಮಿಷನರ್ ಬಂದ, ನನಗೂ ಓಟ್ ಹಾಕಂದ, ಓಟ್ ಹಾಕ್ತೀನಿ ಹೋಗಂದೆ. ಬೇರೆ ಏನು ಹೇಳೋಕ್ಕಾಗುತ್ತೆ? ಅವ್ರು ಕೆಲಸ ಮಾಡಿ ಇದ್ದರೆ ನೋಡಿ, ನಾನು ಈ ಕೆಲಸ ಮಾಡಿದ್ದೀನಿ, ಇದಕ್ಕೋಸ್ಕರ ನನಗೆ ಓಟ್ ಹಾಕಿ ಕೇಳ್ಬೋದು. ಏನಿಲ್ಲ, ಅದು ಹೆಂಗೆ ಇದು ಮಾಡೋಕ್ಕಾಗುತ್ತೆ
ಸರ್? ಲಾಸ್ಟ್ ಬಿಜೆಪಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ, ಒಂದ್ ನಿಮಿಷ, ಬಿಜೆಪಿ ರಾಷ್ಟ್ರ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ಹಲಾಲು ಹಲಾಲು ಹಿಜಾಬ್ ಅಂತೆಲ್ಲ ಗಲಾಟೆ ಮಾಡಿಸ್ತಿದ್ರಲ್ಲ, ಯಾಕೆ ಅದು?
ಸರ್? ಇಲ್ಲಿ ಹಾಂ karnataka ದಲ್ಲಿ ಸರ್ ಅವ್ರವ್ರು ಇದು ಸಹ ಸ್ವತಂತ್ರ. ಅದು ಕೆಲವರು ಹಲಾಲ್ ಇದೆ ಅಂತಿರಲ್ಲ, ಅವರ ಅಭ್ಯಾಸ ಅದು ಬಿಡಬೇಕು. ಅದು ಕಂಟ್ರೋಲ್ ಮಾಡೋಂಗಿಲ್ಲ ಯಾರು. ಆ ಹಕ್ಕು ಪ್ರಪಂಚದ ಎಲ್ಲ ಕಡೆನೂ ಇದೆ ಅದು.
ಅವ್ರ ಪಾಡಿಗೆ ಅವ್ರು ಬಿಟ್ಬಿಡ್ಬೇಕು.
ಅವ್ರ ಪಾಡಿಗೆ ಬಿಡಬೇಕು. ನೀನು ಕೆಲಸ ಮಾಡು, ಕೆಲಸ ಮಾಡಿಬಿಟ್ಟು ಓಟ್ ಕೇಳು, ಹಾಕ್ತಾರೆ.
ಸರ್, ಈಗ ಇದು ಈ ಲಾಸ್ಟ್ ಕ್ವಶನ್ನು, ಈಗ ಅದೇ ಈಗ ಕಾಂಗ್ರೆಸ್ನವ್ರು ಗೆಲ್ಲಕ್ಕೆ ಇಲ್ಲಿ ಏನು ಬೇಡಿಕೆ ಇದೆ, ಏನು ಮಾಡಬೇಕು, ಅವ್ರನ್ನ ಹೆಂಗೆ ಗೆಲ್ಲಿಸ್ತೀರಿ?
ವೈಟ್ ಸರ್, ಈಗಿನ ಪರಿಸ್ಥಿತಿ ಪ್ರಕಾರ ನಿಮ್ಗೆ ಹೇಳ್ಬೇಕಾದ್ರೆ ಲೇಡೀಸ್ಗೆ ಫ್ರೀ ಮಾಡವ್ರೆ,
ಹ್ಮ್ ಹ್ಮ್
ಆಯ್ತಾ?
ಹ್ಮ್
ಕೆಲವು ಇಲ್ಲದೇ ಇರೋ ಜನಗಳಿಗೆ ಆ ಎಲೆಕ್ಟ್ರಿಕ್ಗಳು ಇದ್ರಲ್ಲಿ ಕಂಟ್ರೋಲ್ ಮಾಡವ್ರೆ.
ಹ್ಮ್
ಇಷ್ಟು ಯೂನಿಟ್ ಮೇಲೆ ಬಂದರೆ ನೀವು ಕಟ್ಟಿ, ಇಲ್ಲದೆ ಹೋದರೆ ಕಟ್ಟಬೇಡಿ ಅಂದ್ಬಿಟ್ಟು. ಇದು ಬಡವರಿಗೆ ಇದುವರೆದು ಯಾರು ನಮ್ಮ ದೇಶದಲ್ಲಿ ಯಾರು ಜಾಸ್ತಿ ಇರೋದು? ಬಡವರೇ ಜಾಸ್ತಿ ಇರೋದು ಇಲ್ವಾ? ಆದರೆ ಇವ್ರು ಮಾಡಿರೋದು ಯಾರಿಗೆ? ಎಲ್ಲ ದೊಡ್ಡ ದೊಡ್ಡ ಇರೋರಿಗೆ ಮಾಡಿದ್ದಾರೆ. ನೀವು ಹೇಳಿದ್ರಲ್ಲ ಇಬ್ಬರು, ಅವ್ರಿಗೆ ಮಾಡಿರೋದು. ಈ ದೇಶನ ಅವ್ರ ಕೈಯಲ್ಲಿ ಈಗ ಇರೋದು. ಅವ್ರದ್ದು ಹಿಂಗೆ ಈಗ ಕೊಡ್ತಾ ಇದ್ದಾರೆ. ಈಗ ಈ ಎಲೆಕ್ಷನ್ಗೆ ಸುರಿತಾರೆ
ಅಲ್ಲ, ಈಗ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಬೇಕಾದ್ರೆ ಏನು ಮಾಡ್ಬೇಕು ಅಂತ?
ಸರ್. ಅದು ಜನಗಳು ಮನ ಮೆಚ್ಚಿದಿರೋದು, ಆಯ್ತಾ? ನಾನು ಒಬ್ಬನೇ ಹೇಳ್ಬಿಟ್ರೆ ಆಗಲ್ಲ. ಜನಗಳು ಮನ ಮೆಚ್ಚಬೇಕು, ಅವ್ರು ಆಗ್ತಾರೆ, ಇವ್ರು ಬರಲೇಬೇಕು. ಇನ್ನೊಂದು ಕೆಲಸ ಹೇಳ್ತೀನಿ ನೋಡಿ, ನಮ್ಮ ಜಮೀರ್ ಅನ್ನೋದು ಕೇಳೋದು ಬೇಡ, ಬರ್ತಾರೆ. ಒಂದು ಕಂಪ್ಲೇಂಟ್ ಹೋದರೆ ಸಾಲ್ವ್ ಮಾಡ್ತಾರೆ ಅವರು. ಅಂಥ ವ್ಯಕ್ತಿ ಅವರು. ಅವ್ರು ಬಂದು ನನ್ಗೆ ಓಟ್ ಹಾಕಂದ್ರೆ, ಸರ್ ನೀನು ಬರಬೇಡಿ ನಮ್ಮ ಕಡೆ, ಒಂದೇ ಮಾತು, ನೀವು ಬರಲೇಬೇಡಿ ಸರ್, ಆಟೋಮೆಟಿಕ್ ಕಿರೀಟ ಆಗ್ತಾಯಿದೆ
ಓಟಿನ ದಿನಾನೇ ಬರೋದು, ಮತ್ತೆ ಮ್ಯಾರೇಜ್
ಇದು.
Thank you sir.
ಬರೋ.